VehaanOrganicx ಅಗ್ರಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರೈತನ ಬದುಕಿಗೆ ನಿಜವಾದ ಮಾಹಿತಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ. ಇಂದು ನಾವು ಮಾತನಾಡುತ್ತಿರುವುದು ರೈತರಿಗೆ ತುಂಬಾ ಉಪಯುಕ್ತವಾದ ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿನ ಕಸ್ಟಮ್ ಹೈರಿಂಗ್ ಸೆಂಟರ್ ಬಗ್ಗೆ. ಈ ಯೋಜನೆ ಅಂದ್ರೆ ಏನು? ಕಸ್ಟಮ್ ಹೈರಿಂಗ್ ಸೆಂಟರ್ ಅಂದ್ರೆ ಕೃಷಿ ಯಂತ್ರಗಳನ್ನು ಖರೀದಿಸದೆ ಬಾಡಿಗೆಗೆ ಬಳಸುವ ವ್ಯವಸ್ಥೆ. ಟ್ರ್ಯಾಕ್ಟರ್, ಮಣ್ಣು ಹೊಡೆಯುವ ಯಂತ್ರ, ಹುಲ್ಲು ತೆಗೆದುಹಾಕುವ ಯಂತ್ರ, ಸಿಂಪಡಿಸುವ ಯಂತ್ರ, ಕೊಯ್ಲು ಮಾಡುವ ಯಂತ್ರ ಇವೆಲ್ಲವನ್ನೂ ರೈತರು ತಮ್ಮ ಕೆಲಸಕ್ಕೆ ಅಗತ್ಯವಿರುವಾಗ ಕಡಿಮೆ ಬಾಡಿಗೆಗೆ ಬಳಸಬಹುದು. ರೈತರಿಗೆ ಇದರ ನಿಜವಾದ ಉಪಯೋಗ: ಯಂತ್ರ ಖರೀದಿಗೆ ದೊಡ್ಡ ಹಣ ಹಾಕಬೇಕಾಗಿಲ್ಲ. ಸಣ್ಣ ರೈತರು ದೊಡ್ಡ ಯಂತ್ರ ಬಳಸಬಹುದು. ಕೃಷಿ ಕೆಲಸ ಸಮಯಕ್ಕೆ ಆಗುತ್ತದೆ. ಕಾರ್ಮಿಕರ ಕೊರತೆ ಸಮಸ್ಯೆ ಕಡಿಮೆಯಾಗುತ್ತದೆ. ಒಟ್ಟಾರೆ ಕೃಷಿ ಖರ್ಚು ಕಡಿಮೆ, ಉತ್ಪಾದನೆ ಹೆಚ್ಚು. ಯೋಜನೆಯ ಪ್ರಗತಿ ಹೇಗಿದೆ? ಕರ್ನಾಟಕದ ಹಲವಾರು ತಾಲ್ಲೂಕುಗಳಲ್ಲಿ ಈ ಕಸ್ಟಮ್ ಹೈರಿಂಗ್ ಸೆಂಟರ್ಗಳು ಕಾರ್ಯನಿರ್ವಹಿಸುತ್ತಿವೆ. ರೈತ ಉತ್ಪಾದಕ ಸಂಘ, ಸ್ವಸಹಾಯ ಗುಂಪು, ಸಹಕಾರಿ ಸಂಘಗಳ ಮೂಲಕ ಈ ಕೇಂದ್ರಗಳನ್ನು ನಡೆಸಲಾಗುತ್ತಿದೆ. ಆದರೆ ಬಹಳಷ್ಟು ರೈತರಿಗೆ ಈ ಯೋಜನೆ ಬಗ್ಗೆ ಮಾಹಿತಿ ಇಲ್ಲ. ಇದು ದೊಡ್ಡ ಸಮಸ್ಯೆ. ಇತ್ತೀಚಿನ ಹೊಸ ಅಪ್ಡೇಟ್: ಈಗ ಸರ್ಕಾರ ಹೆಚ್ಚು ಕೃಷಿ ಯಂತ್ರಗಳಿಗೆ ಸಹಾಯಧನ, ಡಿಜಿಟಲ್ ಬುಕ್ಕಿಂಗ್ ವ್ಯವಸ್ಥೆ, ರೈತ ಸಂಘಗಳಿಗೆ ಹೆಚ್ಚಿನ ಬೆಂಬಲ ಈ ಎಲ್ಲವನ್ನು ಜಾರಿಗೆ ತರುತ್ತಿದೆ. ರೈತ ಉತ್ಪಾದಕ ಸಂಘಗಳ ಮೂಲಕ ಈ ಯೋಜನೆಗೆ ಹೆಚ್ಚು ಪ್ರೋತ್ಸಾಹ ನೀಡಲಾಗುತ್ತಿದೆ. ಈ ಯೋಜನೆಯನ್ನು ಹೇಗೆ ಬಳಸಬೇಕು? ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಕಸ್ಟಮ್ ಹೈರಿಂಗ್ ಸೆಂಟರ್ ಬಗ್ಗೆ ಮಾಹಿತಿ ಪಡೆದು ಅಗತ್ಯವಿರುವ ಯಂತ್ರವನ್ನು ಬಾಡಿಗೆಗೆ ಪಡೆಯಬಹುದು. ಯಂತ್ರ ಕೇಂದ್ರ ಆರಂಭಿಸಬೇಕಾದವರು ತಾಲ್ಲೂಕು ಕೃಷಿ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಯಾರು ಅರ್ಹರು? ಯಂತ್ರಗಳನ್ನು ಬಳಸಲು ಯಾವುದೇ ರೈತ ಅರ್ಹ. ಯಂತ್ರ ಕೇಂದ್ರ ಆರಂಭಿಸಲು ರೈತ ಗುಂಪು, ರೈತ ಉತ್ಪಾದಕ ಸಂಘ, ಸ್ವಸಹಾಯ ಗುಂಪು, ಸಹಕಾರಿ ಸಂಘಗಳು ಅರ್ಹ. ಬೇಕಾಗುವ ದಾಖಲೆಗಳು: ಆಧಾರ್, ಗುರುತಿನ ಚೀಟಿ, ಭೂ ದಾಖಲೆ, ಬ್ಯಾಂಕ್ ಖಾತೆ ವಿವರ, ಗುಂಪಿನ ನೋಂದಣಿ ದಾಖಲೆಗಳು ಇವು ಅಗತ್ಯ. ಕೊನೆಯ ಮಾತು. ರೈತ ಬಂಧುಗಳೇ, ಭವಿಷ್ಯದ ಕೃಷಿ ಯಂತ್ರಗಳ ಮೇಲೆ ನಿಂತಿದೆ. ಕಸ್ಟಮ್ ಹೈರಿಂಗ್ ಸೆಂಟರ್ ಬಳಸದೇ ಇದ್ದರೆ ನೀವು ನಿಮ್ಮ ಖರ್ಚು ಕಡಿಮೆ ಮಾಡಿಕೊಳ್ಳುವ ಅವಕಾಶವನ್ನು ಕಳೆದುಕೊಳ್ಳುತ್ತಿದ್ದೀರಾ. ಈ ಮಾಹಿತಿ ಉಪಯುಕ್ತವಾಗಿದೆ ಅಂದರೆ ಇನ್ನೊಬ್ಬ ರೈತನಿಗೂ ತಿಳಿಸಿ. ನಮಸ್ಕಾರ ರೈತ ಬಂಧುಗಳೇ, ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ನೀಡಲಾಗಿದೆ. ಅದನ್ನು ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಅನ್ನು ನೇರವಾಗಿ ಅಲ್ಲಿಯೇ ಸೇರಿಸಬಹುದು. ಇನ್ನಷ್ಟು ವಿವರಗಳಿಗಾಗಿ ದಯವಿಟ್ಟು ಆ ಲಿಂಕ್ ಅನ್ನು ಸಂಪರ್ಕಿಸಿ. ಇಷ್ಟೊಂದು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಜೊತೆಗೆ ಇರುತ್ತೀರಿ ಎಂದರೆ ದಯವಿಟ್ಟು ವಿಡಿಯೋವಿಗೆ ಲೈಕ್ ಕೊಡಿ, VehaanOrganics ಅಗ್ರಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮ ಕೃಷಿ ಸಮುದಾಯವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಜೈ ಕೃಷಿ, ಜೈ ರೈತ.